ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಈ ದಿನ ಒಂದು ವಿಶೇಷವಾದ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಈ ಹಿಂದೆ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರ ವಿರುದ್ಧ ಇಲಾಖಾ ವಿಚಾರಣೆಗಳನ್ನು ಯಾವ ನಿಯಮದ ಅಡಿಯಲ್ಲಿ ನಡೆಸಬೇಕು ಅನ್ನೋದ್ರ ಬಗ್ಗೆ ಈ ಹಿಂದೆ ವಿಡಿಯೋನ ಮಾಡಿ ಹಾಕಿದ್ದೆ. ದಯವಿಟ್ಟು ಆ ವಿಡಿಯೋನ ನೋಡಿ. ಆ ವಿಡಿಯೋದ ಎರಡನೇ ಪಾರ್ಟ್, ಸರ್ಕಾರಿ ನೌಕರರ ವಿರುದ್ಧ ಇಲಾಖಾ ವಿಚಾರಣೆಗಳನ್ನು ನಡೆಸುವಂಥ ಮುನ್ನ preliminary enquiry ನಡೆಸೋದು ಅವಶ್ಯಕತೆ ಇದೆಯಾ, preliminary enquiryನ ಯಾವ ರೀತಿಯಲ್ಲಿ ನಡೆಸಬೇಕು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ದಿನ ಕೊಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ Sarkari Noukarara Mitra. ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರ ವಿರುದ್ಧ ಇಲಾಖಾ ವಿಚಾರಣೆಗಳನ್ನು ಯಾವ ಮಾನದಂಡದ ಆಧಾರದಲ್ಲಿ ಹಾಗೂ preliminary enquiryಯನ್ನು ಹೇಗೆ ನಡೆಸಬೇಕು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ಅವಶ್ಯಕತೆ ಏನಿದೆ, ಪ್ರಾಥಮಿಕ ತನಿಖೆ ನಡೆಸೋದ್ರಿಂದ ಏನು ಕ್ರಮಗಳನ್ನು ಕೈಗೊಳ್ಬೋದು, ಯಾವ ರೀತಿಯಲ್ಲಿ ಪ್ರಾಥಮಿಕ ತನಿಖೆಯನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಈ ದಿನ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ನೆಸೆಸರಿ ಆಫ್ preliminary enquiry, ವಿಚಾರಣೆಗಳನ್ನು ಆದೇಶ ಮಾಡುವ ಮುನ್ನೆ, ಅಂದರೆ departmental enquiry ಆರ್ಡರ್ ಮಾಡೋಕ್ಕಿಂತ ಮುಂಚಿತವಾಗಿ ಏನು ಸರ್ಕಾರಿ ನೌಕರನು ಏನು ದುಷ್ಕೃತ್ಯಗಳನ್ನು ಅಥವಾ ದುರ್ನಡತೆ ಎಸಗಿದ್ದಾನೆ ಅಂತ ಹೇಳಲಾಗುತ್ತೆ. ಈ ಬಗ್ಗೆ ಒಂದು ತನಿಖೆ ನಡೆಸುವಲ್ಲಿ ನಿಜಕ್ಕೂ ಸಂವಿಧಾನದಲ್ಲಿ ಹೇಳಲಾದ ಮುಕ್ತ ಹಾಗೂ ನ್ಯಾಯಪರವಾದ ವಿಚಾರಣೆ ನಡೆಸಬೇಕು ಅಂತ ಹೇಳಲಾಗಿದೆ. ವಿಧಿಗೆ ಬೆಲೆ ಕೊಟ್ಟಂತೆ ಕೇವಲ ಯಾರೋ ಹೇಳಿದಂತೆ ವಿಚಾರಣೆ ಜಾರಿ ಮಾಡುವುದರಲ್ಲಿ ಅರ್ಥ ಇಲ್ಲ. ಯಾವುದೇ ಒಂದು ಗೌರ್ಮೆಂಟ್ ಎಂಪ್ಲಾಯ್ ಮೇಲೆ ಒಂದು ಅಲಿಗೇಷನ್ ಬರುತ್ತೆ. ಈ ಅಲಿಗೇಷನ್ನಲ್ಲಿ ಯಾರೋ ಅಲಿಗೇಷನ್ ಮಾಡಿದ್ರು ಅಂದ್ಕೊಂಡು ಅವ್ರನ್ನ ಡೈರೆಕ್ಟಾಗಿ ನಾವು ಇಲಾಖಾ ವಿಚಾರಣೆಯನ್ನು ಮಾಡಿ ಅವ್ರ ಮೇಲೆ ಶಿಕ್ಷೆ ನಡೆಸೋದು ಸಂವಿಧಾನಕ್ಕೆ ವಿರುದ್ಧವಾಗಿದೆ. ಹಾಗಾಗಿ preliminary enquiry, ಪ್ರಾಥಮಿಕ ತನಿಖೆಯನ್ನು ನಡೆಸಬೇಕಾಗಿರೋದು ಶಿಸ್ತು ಪ್ರಾಧಿಕಾರದ ಕರ್ತವ್ಯ ಆಗಿರುತ್ತೆ. ಸ್ನೇಹಿತರೆ, ಈ ಪ್ರಾಥಮಿಕ ತನಿಖೆಯನ್ನು ಯಾವ ರೀತಿಯಲ್ಲಿ ನಡೆಸಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಕೆಲವೊಮ್ಮೆ ಬೇನಾಮಿ ದೂರುಗಳು ಕಚೇರಿ ನೌಕರನ ವಿರುದ್ಧ ಬರುತ್ತೆ. ಈಗಾಗಲೇ ನಾನು ಹೇಳಿದ್ದೀನಿ, ಬೇನಾಮಿ ಅರ್ಜಿಗಳಿಗೆ ಯಾವುದೇ ಬೆಲೆ ಇಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ಗಳ ಆದೇಶಗಳಿದೆ, ಸರ್ಕಾರಿ ಆದೇಶಗಳು ಇದೆ.
ಅಷ್ಟಕ್ಕೆ ಸಾಕಾಗದೆ ವಿಚಾರಣೆಗೆ ಕೈ ಹಾಕುವ ದುಸ್ಸಾಹಸ ಮಾಡಬಾರ್ದು. ಕಾರಣ, ವಿಚಾರಣೆ ನಡೆಸುವಂತಹ ವಿಚಾರಣೆಯಲ್ಲಿ ಸಾಕ್ಷಿ ಪುರಾವೆಗಳು ಇರೋದಿಲ್ಲ, ಸಾಕ್ಷಿ ಆಧಾರ ದಾಖಲಾತಿಗಳು ಇರೋದಿಲ್ಲ, ವಾಸ್ತವಿಕತೆಗೆ ವಿರುದ್ಧವಾಗಿ ದೂರು ಇರುತ್ತೆ. ಕೆಲವೊಂದು ದುರುದ್ದೇಶದಿಂದ ಅನ್ಯರ ಮೇಲೆ, ಸರ್ಕಾರಿ ನೌಕರರ ಮೇಲೆ ಸುಳ್ಳು ದೂರುಗಳನ್ನು ಕೊಡಬಹುದು. ಆದರೆ ಇದರ ಆಧಾರರಹಿತವಾದ ವಿಚಾರಣೆ ಮಾಡೋದು ಸರಿಯಲ್ಲ. ಆಧಾರ ಸಹಿತವಾದ ವಿಚಾರಣೆಯನ್ನು ಮಾಡಬೇಕಾಗತ್ತೆ. ವಿಚಾರಣಾ ಪ್ರಾಧಿಕಾರದ ಮುಂದೆ ಹಾಜರಾಗಿ ಆರೋಪಕ್ಕೆ ಸಮರ್ಥನೆ ನೀಡುವಂಥ ಸಾಕ್ಷಿಯನ್ನು ಈ ಬೇನಾಮಿ ಅರ್ಜಿಗಳಲ್ಲಿ ನೀಡೋದಿಲ್ಲ. ಆದ್ದರಿಂದ ತನಿಖೆ ಎಂಬುದು ಮೊದಲು ನಡೆಸಿದ್ರಲ್ಲಿ ಅದರಲ್ಲಿ ನಿಜಕ್ಕೂ ಸರ್ಕಾರಿ ನೌಕರನ ತಪ್ಪುಗಳು ಎಸಗಿದ್ದಾನೆ ಎಂಬ ಬಗ್ಗೆ ಸ್ಪಷ್ಟವಾದಾಗ ಮಾತ್ರ ಇಲಾಖಾ ವಿಚಾರಣೆ, preliminary enquiryಗೆ ಆದೇಶವನ್ನು ಮಾಡಬೇಕು ಅಂತ ಹೇಳಿ ಇದರಲ್ಲಿ ಇದೆ. ತನಿಖೆಯನ್ನು ಆದೇಶ ಮಾಡುವಾಗ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡುವುದನ್ನು ಈ ಜವಾಬ್ದಾರಿ ನಿರ್ವಹಿಸುತ್ತೆ. ನಿಷ್ಪಕ್ಷಪಾತ ತನಿಖೆಯನ್ನು ಗೊತ್ತುಪಡಿಸುವುದು ಕೂಡ ಒಳ್ಳೆಯದು. ಆದರೂ ಕೂಡ ತನಿಖೆ ಮಾಡುವ ಮುನ್ನ ದೂರಿಗೆ ಒಳಗಾದಂಥ ನೌಕರನಿಗೆ ತನಿಖಾ ದಿನ ಹಾಜರಾಗುವಂತೆ ನೋಟಿಸ್ ಕಳಿಸಿ ಅವನ ವಿರುದ್ಧ ದೂರು ನೀಡಿದವರು ಕೂಡ ಇಲಾಖಾ ವಿಚಾರಣೆಯಲ್ಲಿ, ಅಂದರೆ preliminary enquiryಯಲ್ಲಿ ಕರೆಸ್ಕೊಳ್ಳೋದು ನ್ಯಾಯಸಮ್ಮತವಾದ ತನಿಖೆಯಾಗತ್ತೆ ಮತ್ತು ಸಂವಿಧಾನಕ್ಕೆ ಬೆಲೆ ಕೊಟ್ಟಂತಾಗತ್ತೆ. ಇಂತಹ ಸಂದರ್ಭದಲ್ಲಿ ದೂರುದಾರರು ನೌಕರನ ವಿರುದ್ಧ ಇರುವಂಥ ದಾಖಲಾತಿ, ಪುರಾವೆ, ಸಾಕ್ಷಿಗಳನ್ನು ಸಲ್ಲಿಸಿ ಅವರ ದೂರು ಸಮರ್ಥನೀಯ ಅಂತ ಹೇಳಬೇಕು. ನೌಕರ ಕೂಡ ತನ್ನ ಸಮರ್ಥನೆಯನ್ನು ಆಧಾರ, ಪುರಾವೆ, ಸಾಕ್ಷಿಗಳ ಮೂಲಕ ಸಲ್ಲಿಸಬೇಕಾಗತ್ತೆ. ಕೇವಲ ದೂರಾಗ್ರಹ ಪೀಡಿತರಾಗಿ ಎಂದೋ ಅಥವಾ ಆಧಾರವಿಲ್ಲದೆ ಇರುವಂತಹ ದೂರುಗಳನ್ನು ಪರಿಗಣಿಸಬಾರ್ದು. ತನ್ನನ್ನು ತಾನು ಸಮರ್ಥಿಸಿಕೊಳ್ಳೋಕ್ಕೆ ಅವಕಾಶಗಳನ್ನು ಮಾಡಿಕೊಡ್ಬೇಕು. ಮಾಡಿಕೊಟ್ಟಾಗ ಮಾತ್ರ ಇಲ್ಲ ಈ preliminary enquiry ಒಂದು ಅರ್ಥಪೂರ್ಣ ಆಗತ್ತೆ. ಆಧಾರ ಸಹಿತ ಆಧಾರಹಿತವೋ ಎಂಬ ಬಗ್ಗೆ ತೀರ್ಮಾನ ಮಾಡಿ ಇಲಾಖಾ ವಿಚಾರಣೆ, ಅಂದರೆ preliminary enquiry ರಿಪೋರ್ಟನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. ಇಲಾಖಾ ವಿಚಾರಣೆ ನಡೆಸೋಕ್ಕಿಂತ ಮುಂಚಿತವಾಗಿ, ಆದೇಶ ಮಾಡುವ ಮುಂಚಿತವಾಗಿ ವಿಚಾರಣೆಗಳು ಕೂಡ ಪ್ರಶ್ನಾತೀತವಾಗಿರುತ್ತೆ. ನ್ಯಾಯಾಲಯಗಳು ಹೇಳುವಂತೆ ಪೂರ್ವ ತನಿಖೆ ಕಡ್ಡಾಯವೇನೂ ಅಲ್ಲ. ಕೆಲವೊಂದು ಪ್ರಕರಣಗಳಲ್ಲಿ ಏನು preliminary enquiry ಏನು ಕಡ್ಡಾಯ ಅಲ್ಲ ಅಂತ ಹೇಳಿ ಮಾನ್ಯ ನ್ಯಾಯಾಲಯ ಕೂಡ ಹೇಳಿದೆ.
ಅರಿವಿಲ್ಲದೆ ನಡೆಯುವ ವಿಚಾರಣೆ ಅನೂರ್ಜಿತವಾಗತ್ತೆ ಅಂತ ಹೇಳಿ ತಿಳಿಸಿದೆ. Ashok Bhatia versus State of Punjab 1996/3 SCT 583 PH Punjab Haryana High Court ಇದೆ. ಆದರೆ ವಿಚಾರಣೆಗೆ ಒಳಪಡುವ ನೌಕರನ ಮೇಲೆ ಆಧಾರ ಪುರಾವೆ ಸಹಿತ ಆರೋಪಗಳು ಅವಶ್ಯಕವಾಗಿರುತ್ತೆ. ಅವುಗಳಿಂದ ತನಿಖೆಯಿಂದ ಅದು ದೊರೆಯುತ್ತೆ. ಪ್ರಾಥಮಿಕ ತನಿಖೆ ಮಾಡಿದಾಗ ಅದು ದೊರೆಯುತ್ತೆ. ಹಾಗಾಗಿ ಯಾಂತ್ರಿಕವಾಗಿ ನೀಡುವ ಆರೋಪ ಪಟ್ಟಿ ಇಲಾಖಾ ವಿಚಾರಣೆಯಲ್ಲಿ ಅದು ಊರ್ಜಿತ ಆಗೋದಿಲ್ಲ. preliminary enquiry ಇಲ್ಲದೇ ಏನು ಇಲಾಖಾ ವಿಚಾರಣೆಗಳು ನಡೆಯುತ್ತೆ, ಅದಕ್ಕೆ ಊರ್ಜಿತ ಆಗೋದಿಲ್ಲ. ಪ್ರಾಥಮಿಕ ವಿಚಾರಣೆಯನ್ನು ಯಾವ ಯಾವ ಸಂದರ್ಭದಲ್ಲಿ ಕೈಗೊಳ್ಳಬಹುದು ಅಂತ ಹೇಳಿ ಇಲ್ಲಿ ಸ್ಪಷ್ಟವಾಗಿದೆ. Preliminary enquiry should be held in the following contents. ಯಾವ ಸಂದರ್ಭದಲ್ಲಿ ಯೂಸ್ ಮಾಡ್ಬೋದು ಅಂತ. ನೌಕರನ ವಿರುದ್ಧ ಮೇಲೆ ಮೂಕರ್ಜಿಗಳು, ಬೇನಾಮಿ ಅರ್ಜಿಗಳು, ದೂರುಗಳು ಬಂದಂಥ ಸಂದರ್ಭದಲ್ಲಿ ಕಡ್ಡಾಯವಾಗಿ ಪ್ರಾಥಮಿಕ ತನಿಖೆಯನ್ನು ನಡೆಸಲೇಬೇಕು. ಮೇಲಾಧಿಕಾರಿಗಳ ವಿಚಾರಣೆಯನ್ನು ಕೈಗೊಳ್ಳತಕ್ಕದ್ದು ಅಂತ ಪೂರ್ಣ ವಿವರವನ್ನು ಸಲ್ಲಿಸದೆ ಆದೇಶ ಇದ್ದರೆ ಅಂತಹ ವಿಷಯಗಳನ್ನು ಪ್ರಾಥಮಿಕ ತನಿಖೆ ನಡೆಸಲೇಬೇಕಾಗತ್ತೆ. ಕೆಲವೊಂದು ಪತ್ರಿಕೆಗಳಲ್ಲಿ ಹಾಗೂ ಮಾಧ್ಯಮಗಳಲ್ಲಿ ನೌಕರನ ವಿರುದ್ಧ ತೀವ್ರತರದ ವರದಿಗಳು ಬಂದಂಥ ಸಮಯದಲ್ಲಿ ವಿಚಾರಣೆಗೆ ವಿವರವಾದ ವಿಚಾರಣೆ ನಡೆಸಬೇಕು. ಕೇವಲ ವೃತ್ತಪತ್ರಿಕೆ ಹಾಗೂ ವರದಿಗಳ ಆಧಾರದಲ್ಲಿಯೇ ನೌಕರನ ವಿರುದ್ಧ ಶಿಕ್ಷೆಯನ್ನು ಕೊಡಬಾರ್ದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶನೇ ಇದೆ. ಆ ಆದೇಶದ ಬಗ್ಗೆ ಪ್ರತ್ಯೇಕವಾದ ವಿಡಿಯೋವನ್ನು ಮಾಡಿ ಮೊನ್ನೆ ದಿನ ಹಾಕಿದ್ದೀನಿ, ಅದ್ರ ಬಗ್ಗೆ ತಾವು ನೋಡ್ಕೊಬೋದು. ನೌಕರನು ಸಮಕ್ಷಮ ವೈದ್ಯಾಧಿಕಾರಿಗಳಿಂದ ಪಡೆದ ವೈದ್ಯಕೀಯ ಪ್ರಮಾಣ ಪತ್ರದಲ್ಲಿ ಸಲ್ಲಿಸದೆ ಸಿಕ್ಕು ಹೋಗಿ ಗೈರು ಹಾಜರಾದಾಗ ವೈದ್ಯಕೀಯ ಮಂಡಳಿಯ ಅಭಿಪ್ರಾಯವನ್ನು ಪ್ರಾಥಮಿಕ ತನಿಖೆ ಅಧಿಕಾರಿ ಪಡೆದುಕೊಳ್ಳೋಕ್ಕೆ ಅವಕಾಶ ಇದೆ. ನೌಕರನ ಜಾತಿ ಆದಾಯದ ಬಗ್ಗೆ ದೂರು ಬಂದಲ್ಲಿ ಸಮಕ್ಷಮ ಪ್ರಾಧಿಕಾರ ಡಿಸಿಪ್ಲಿನರಿ ಅಥಾರಿಟಿ ಪ್ರಾಥಮಿಕ ತನಿಖೆಯನ್ನು ಮಾಡೋ ಅಂಥ ಸಂದರ್ಭ ಇರುತ್ತೆ. ಪ್ರಾಥಮಿಕ ತನಿಖೆ ಯಾವ ಸಂದರ್ಭದಲ್ಲಿ ಬೇಡ ಅಂತ ನೋಡೋದಾದರೆ, ನೌಕರನ ವಿರುದ್ಧ ಆರೋಪವು ಮಹಾಲೆಕ್ಕಪಾಲಕರು ಅಥವಾ ರಾಜ್ಯ ಲೆಕ್ಕ ಪತ್ರ ಇಲಾಖೆ ಆಡಿಟಿಂದ ತನಿಖಾ ವರದಿ ಆಧಾರದಲ್ಲಿ ನೀವು ಡಿ ಇಟ್ಟಂಥ ಸಂದರ್ಭದಲ್ಲಿ ಪ್ರಾಥಮಿಕ ಇಲಾಖಾ ವಿಚಾರಣೆ ಅಂದರೆ preliminary enquiry ಮಾಡುವಂಥ ಅವಶ್ಯಕತೆ ಇರೋದಿಲ್ಲ ಅಂತ ಹೇಳಿ ತಿಳಿಸತ್ತೆ. ಕೆಲವೊಮ್ಮೆ ನ್ಯಾಯಾಲಯಗಳೇ ನೌಕರನ ವಿರುದ್ಧ ವಿಚಾರಣೆ ಕೈಗೊಳ್ಳಬೇಕು ಅಂತೇಳಿ ಆದೇಶ ಮಾಡುತ್ತೆ, ಕೋರ್ಟೇ ಆದೇಶವನ್ನು ಕೊಡುತ್ತೆ, ಎನ್ಕ್ವೈರಿ ಮಾಡಿ ಇದು ಮಾಡಿ ಅಂತ ಹೇಳಿ. ಅಂಥ ಸಂದರ್ಭದಲ್ಲಿ ನಾವು ಪ್ರಾಥಮಿಕ ವಿಚಾರಣೆ ಮಾಡುವಂಥ ಅವಶ್ಯಕತೆ ಇಲ್ಲ. ನ್ಯಾಯಾಲಯದಲ್ಲಿ ಚರ್ಚಿಸಲ್ಪಟ್ಟ ವಿಷಯವನ್ನೇ ಆಧಾರವಾಗಿಟ್ಕೊಂಡು ವಿಚಾರಣೆಯನ್ನು ಕೈಗೊಳ್ಳಬಹುದು. ಪುನಃ ಪ್ರಾಥಮಿಕ ತನಿಖೆಯ ಅವಶ್ಯಕತೆ ಇಲ್ಲ ಅಂತ ಹೇಳಿ ತಿಳಿಸಿದೆ. ಸ್ನೇಹಿತರೆ, ಏನೇ ಆದರೂ ಕೂಡ ಸರ್ಕಾರಿ ನೌಕರನ ವಿರುದ್ಧ ಬರುವಂಥ ಎಲ್ಲ ಆರೋಪಗಳ ಬಗ್ಗೆ ವಿವರವಾದ ಇಲಾಖಾ ವಿಚಾರಣೆ ನಡೆಸೋಕ್ಕಿಂತ ಮುಂಚಿತವಾಗಿ preliminary enquiryಯನ್ನು ಮಾಡಿ ಇಲಾಖಾ ವಿಚಾರಣೆ ಕೊಡೋದು ತುಂಬ ಒಳ್ಳೆಯದು. preliminary enquiry ಇಲ್ಲದೇ ಇಲಾಖಾ ವಿಚಾರಣೆ ಕೊಟ್ಟರೆ ಆ ಇಲಾಖಾ ವಿಚಾರಣೆ ಬಿದ್ದೋಗತ್ತೆ, ಯಾವುದೇ ಖಚಿತವಾದ ಸಾಕ್ಷಿ ಆಧಾರ ದಾಖಲಾತಿಗಳು ಸಿಗೋದಿಲ್ಲ. ಯಾವುದೇ ಇಲಾಖಾ ವಿಚಾರಣೆಯನ್ನು ಭಾರತ ಸಂವಿಧಾನದ ವಿಧಿ 311ರ ಪ್ರಕಾರ ನೈಸರ್ಗಿಕ ನ್ಯಾಯ ತತ್ವದ ಆಧಾರದಲ್ಲಿ ನ್ಯಾಯೋಚಿತವಾಗಿ ನಡೆಸೋ ಕೆಲಸವನ್ನು ಮಾಡಬೇಕಾಗತ್ತೆ. ಇಲಾಖಾ ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ವಿವರವಾದ ಮಾಹಿತಿಯನ್ನು ಸರ್ಕಾರಿ ನೌಕರರು ಯಾವ ರೀತಿ ಇಲಾಖಾ ವಿಚಾರಣೆಯಲ್ಲಿ ಎದುರಿಸಬೇಕು, ಯಾವ ರೀತಿ ತನ್ನ ರಕ್ಷಣೆಯನ್ನು ಮಾಡ್ಕೊಬೇಕು, ರಕ್ಷಣಾ ಮಿತ್ರರನ್ನು ಯಾವ ರೀತಿ ನೇಮಕ.